Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಕರ್ಣಾಟಕ ಬ್ಯಾಂಕ್ ಸ್ಥಳಾಂತರಗೊಂಡ ಕಚೇರಿ ಉದ್ಘಾಟನೆ. ಸಾಗರ ಕೆಡಿಪಿ ತ್ರೈಮಾಸಿಕ ಸಭೆ. ಪೊಲೀಸ್ ಇಲಾಖೆ ಇನ್ನಷ್ಟು ಚುರುಕುಗೊಳ್ಳಲಿ ಶಾಸಕ ಬೇಳೂರು ಸೂಚನೆ. ಜೋಷಿ ಫೌಂಡೇಶನ್ ಇಂದ ವಿವಿಧ ಶಾಲೆಗಳಿಗೆ ನೋಟ್ ಪುಸ್ತಕ ವಿತರಣೆ. ಯಾವುದೇ ಬ್ಯಾಂಕ್ ಜನರಲ್ಲಿ ನಂಬಿಕೆ ಮತ್ತು ಆತ್ಮೀಯತೆಯನ್ನು ಹೊಂದಿದ್ದರೆ ಅದರ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂದು ಉದ್ಯಮಿ ಮಧುಕರ್ ನರಸಿಂಹ ಹೆಗಡೆ ಹೇಳಿದರು. ಸ್ಥಳಾಂತರಗೊಂಡ ಸಾಗರ ಕರ್ಣಾಟಕ ಬ್ಯಾಂಕ್ನ ನೆಲ ಅಂತಸ್ತು ಕಟ್ಟಡದ ಕಚೇರಿಯನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ವಾಸ್ತವ ಬ್ಯಾಂಕಿನ ಧ್ಯೇಯವಾಕ್ಯವೇ ನಂಬಿಕೆ, ನಿಪುಣತೆ ಮತ್ತು ಆತ್ಮೀಯತೆ ಎನ್ನುವುದು. ಕಳೆದ ನೂರು ವರ್ಷಗಳಿಂದ ಇದನ್ನು ಕರ್ನಾಟಕ ಬ್ಯಾಂಕ್ ಉಳಿಸಿಕೊಂಡು ಬಂದಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯ. ವಿಶೇಷವಾಗಿ ಮಲೆನಾಡು ಭಾಗದಲ್ಲಿ ಹಳ್ಳಿಯ ಜನರ ವ್ಯವಹಾರ ಹೆಚ್ಚು. ಆದರೆ ಅವರೊಂದಿಗೆ ಆತ್ಮೀಯತೆಯಿಂದ ವ್ಯವಹರಿಸುವ ಬ್ಯಾಂಕ್ ಅವರ ನಂಬಿಕೆ ಗಳಿಸಿದೆ. ಆರ್ಥಿಕವಾದ ದೊಡ್ಡ ದೊಡ್ಡವರ ವ್ಯವಹಾರದಿಂದ ಬ್ಯಾಂಕ್ ಚೆನ್ನಾಗಿರಲಿದೆ ಎನ್ನುವ ಕಲ್ಪನೆಯಿಂದ ಹೊರಬಂದು ಸಣ್ಣವರೇ ನಿಜವಾಗಿಯೂ ಬ್ಯಾಂಕ್ನ ಪ್ರಗತಿಗೆ ಕಾರಣ ಎನ್ನುವುದನ್ನು ಮರೆಯಬಾರದು ಎಂದು ಕಿವಿ ಮಾತು ಹೇಳಿದ ಅವರು, ಹೆಚ್ಚು ಲಾಭ ಬಂದಾಗ ಠೇವಣಿಗೆ ಅಧಿಕ ಬಡ್ಡಿ ಮತ್ತು ಸಾಲಕ್ಕೆ ಕಡಿಮೆ ಬಡ್ಡಿ ಮಾಡಿದರೆ ಇನ್ನಷ್ಟು ಜನಸ್ನೇಹಿ ಆಗುವುದಕ್ಕೆ ಸಾಧ್ಯವಾಗಲಿದೆ ಎಂದು ಹೇಳಿದರು. ಶಿವಮೊಗ್ಗ ವಿಭಾಗೀಯ ವ್ಯವಸ್ಥಾಪಕ ಎಚ್ ನಾಗರಾಜ್ ಮಾತನಾಡಿ, ನಮ್ಮ ಬ್ಯಾಂಕ್ನಲ್ಲಿ ನಾಲ್ಕು ತಲೆಮಾರಿನಿಂದಲೂ ಅನೇಕ ಕುಟುಂಬಗಳು ವ್ಯವಹಾರ ನಡೆಸಿಕೊಂಡು ಬರುತ್ತಿರುವ ಒಂದೇ ಉದಾಹರಣೆ ಬ್ಯಾಂಕ್ ಗ್ರಾಹಕರೊಂದಿಗೆ ಯಾವ ರೀತಿಯ ಸಂಬಂಧ ಹೊಂದಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ ಎಂದು ಹೇಳಿದರು. ಸಾಗರ ಶಾಖೆ ವ್ಯವಸ್ಥಾಪಕ ಹರೀಶ್ ಭಟ್, ನಾಗಭೂಷಣ್, ಗಣೇಶ್, ಗಣೇಶ್ ಕುಮಾರ್ ಮತ್ತಿತರ ಬ್ಯಾಂಕ್ ಸಿಬ್ಬಂದಿ ಈ ಸಂದರ್ಭ ಹಾಜರಿದ್ದರು. ಈ ವೇಳೆ ಕಟ್ಟಡ ಮಾಲೀಕರಾದ ವಿಸಿ ಸಿದ್ದಲಿಂಗೇಶ್ವರ ಮತ್ತು ಕುಟುಂಬದವರನ್ನು ಅಭಿನಂದಿಸಲಾಯಿತು.
ನಂಬಿಕೆ, ನಿಪುಣತೆ, ಆತ್ಮೀಯತೆ ಇವರ ಟ್ಯಾಗ್ಲೈನ್ ಇದು ಬ್ಯಾಂಕಿಂಗ್ ಅಂತ. ನಂಬಿಕೆ, ನಿಪುಣತೆ ಮತ್ತು ಆತ್ಮೀಯತೆ ಈ ಬ್ಯಾಂಕಿನ ಟ್ಯಾಗ್ಲೈನ್. ಇದು ನೂರಕ್ಕೂ ವರ್ಷ ನೂರು ವರ್ಷಕ್ಕಿಂತ ಹೆಚ್ಚು ಈ ಕನ್ನಡ ಬ್ಯಾಂಕು ತನ್ನ ಕಾರ್ಯವನ್ನು ಮಾಡಿದೆ ಮತ್ತು ಎಲ್ಲ ಕಡೆಗೂ ಒಳ್ಳೆಯ ಹೆಸರನ್ನು ಪಡೆದಿದೆ. ಎಲ್ಲೂ ಇದ್ರ ಬಗ್ಗೆ ಒಂದು ಕಪ್ಪು ಚುಕ್ಕೆ ಇಲ್ಲ. ಆದರೆ ಇದ್ರದ್ದು ಒಂಬೈನೂರ ಇಪ್ಪತ್ತೇಳು, ನಾನು ಒಂಬೈನೂರ ಹದಿನೈದು ಅಂತ ತಿಳ್ಕೊಂಡಿದ್ದೆ, ಒಂಬೈನೂರ ಇಪ್ಪತ್ತೇಳು ಶಾಖೆಗಳನ್ನು ಇದು ಭಾರತದ ಹೊಂದಿದೆ ಮತ್ತು ಅದು ಚೆನ್ನಾಗಿ ನಿರ್ವಹಿಸ್ತಾ ಇದೆ. ಒಂದು ಕಾಲು ಕೋಟಿ ಗ್ರಾಹಕರು ಈ ಬ್ಯಾಂಕಿನ ಸಂಗಡ ಜೋ ಹೊಂದಿದ್ದಾರೆ. ಹಾಗೂ ಇಲ್ಲಿ ಇದರಲ್ಲಿ ಈ ಒಂದು ಕಾಲು ಕೋಟಿ ಜನ ಈ ಬ್ಯಾಂಕಿನಲ್ಲಿ ನಂಬಿಕೆಯನ್ನು ಇಟ್ಟಿದ್ದಾರೆ. ಇವರ ಟ್ಯಾಗ್ ಲೈನ್ ಒಂದೇ ಒಂದು ನಂಬಿಕೆ ಬಂತು ಇಲ್ಲಿ. ಅಷ್ಟು ಜನ ಇದ್ರು ಇದ್ದಾರೆ ಅಂದ್ರೆ ಎಲ್ಲರೂ ಈ ಬ್ಯಾಂಕಿನ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಮತ್ತೊಂದಂದ್ರೆ ಈ ಕರ್ನಾಟಕ ಬ್ಯಾಂಕ್ನವ್ರಿಗೆ ಎಲ್ಲರ ಬಗ್ಗೆನೂ ಆತ್ಮೀಯತೆ ಇದೆ. ಯಾಕೆಂದ್ರೆ ನಮಗೆ ಯಾವುದೇ ಬ್ಯಾಂಕಿಗೆ ಹೋಗಲಿ, ಈಗ ನಮ್ಮಲ್ಲಿ ಇದು ಮಲೆನಾಡು ಬ್ರ್ಯಾಂಚು, ಹಳ್ಳಿ ಜನ ಬಂದರೆ ಅವ್ರನ್ನ ಸ ಚೆನ್ನಾಗಿ ಮಾತಾಡಿಸಿ ಕೂಡ್ರಿಸಿ ಅವ್ರದ್ದು ಏನು ತೊಂದರೆಗಳನ್ನು ಕೇಳಿ ಅದನ್ನ ಚೆನ್ನಾಗಿ ಅವ್ರಿಗೆ ಒಂದು ಮನೆಯಂಗೆ ಒಂದು ಅವ್ರಿಗೆ ಆತಿಥ್ಯ ಮಾಡಿ ಕಳಿಸೋದು ಹಿಂದಿನಿಂದನೂ ನಡೆದು ಬಂದ ಇದು ಈಗೂ ಅದೇ ನಡೀತಾ ಇದೆ. ಅದಕ್ಕೆಲ್ಲರೂ ನಾವು ಬಹಳ ರೂಢಿಗಳಾಗಿದ್ದೇವೆ.
ಬ್ಯಾಂಕ್ ಮಾತ್ರ ಇನ್ನೂ ನೂರು ವರ್ಷ ಆದರೂ ಸಹ ತಮ್ಮೆಲ್ಲರ ಸಹಕಾರದಿಂದ ಈಗ ನೂರನೇ ನೂರ ಒಂದನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಸಾಗರ ಶಾಖೆ ಸ್ಥಳಾಂತರಗೊಳ್ತಾ ಇದೆ.
ಸಾಗರ ಪೊಲೀಸ್ ಇಲಾಖೆ ಇನ್ನಷ್ಟು ಚುರುಕಿನಿಂದ ಕೆಲಸ ಮಾಡಬೇಕಿದೆ. ಓಸಿ, ಗಾಂಜಾ ಇಂತಹ ವಿಷಯದಲ್ಲಿ ಮೃದು ಧೋರಣೆ ಬಿಡಿ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಸೂಚನೆ ನೀಡಿದರು. ಇಲ್ಲಿನ ಉಪವಿಭಾಗಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸೋಮವಾರ ಕರೆಯಲಾಗಿದ್ದ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿ, ಟ್ರಾಫಿಕ್ ಸಮಸ್ಯೆಯಿಂದ ಹಿಡಿದು ಎಲ್ಲ ಸಮಸ್ಯೆಯೂ ಕಂಡುಬರಲಾರಂಭಿಸಿದೆ. ಅಲ್ಲದೆ ಇನ್ನು ಪ್ರವಾಸಿಗರು ಹೆಚ್ಚು ಬರುವ ಈ ವೇಳೆ ಹೆಚ್ಚು ಗಮನ ಹರಿಸಬೇಕಿದೆ. ಜೋಗವು ಸೇರಿದಂತೆ ಎಲ್ಲಿಯೂ ಯಾವುದೇ ಅವಘಡಗಳು ಸಂಭವಿಸದ ರೀತಿ ನಿರ್ವಹಿಸಬೇಕು ಎಂದು ಸೂಚಿಸಿದರು. ನಾಡಿಗೆ ಬೆಳಕು ನೀಡಲು ತ್ಯಾಗ ಮಾಡಿದ ಹಿನ್ನೀರ ಜನರಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಕೊಡುವುದು ನಮ್ಮ ಕರ್ತವ್ಯ. ಮೆಸ್ಕಾಂ ಅಧಿಕಾರಿಗಳು ತುಮರಿ ಸೇರಿದಂತೆ ಶರಾವತಿ ಹಿನ್ನೀರು ಪ್ರದೇಶದ ಬಗ್ಗೆ ಹೆಚ್ಚು ಗಮನ ಹರಿಸಿ ನಾವು ಬೆಳಕಿನಲ್ಲಿದ್ದು ಹಿನ್ನೀರಿನ ಜನರು ಕತ್ತಲಲ್ಲಿರುವಂತಾಗಬಾರದು ಎಂದು ಹೇಳಿದರು. ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಶಿಕ್ಷಣ ಮತ್ತು ಆರೋಗ್ಯ ಇಲಾಖೆಯ ಅಗತ್ಯತೆಗಳನ್ನು ಗಮನಿಸಿದ ಅವರು ಮಳೆಗಾಲದಲ್ಲಿ ಅಧಿಕಾರಿಗಳು ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡಲು ಸೂಚಿಸಿದರು. ಉಪವಿಭಾಗಾಧಿಕಾರಿ ಆರ್ ಯತೀಶ್, ತಹಶೀಲ್ದಾರ್ ಚಂದ್ರಶೇಖರ್ ನಾಯಕ್, ಕಾರ್ಯನಿರ್ವಹಣಾಧಿಕಾರಿ ಗುರುಕೃಷ್ಣ ಶೆಣೈ, ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯಕ್, ಜಿಲ್ಲಾ ಪಂಚಾಯಿತಿಯ ಸುಜಾತ, ಪೌರಾಯುಕ್ತ ಎಚ್ ಕೆ ನಾಗಪ್ಪ ಮತ್ತಿತರರು ಹಾಜರಿದ್ದರು.
ನೀವು ಟ್ರಾ ಇದು ಸಿಟಿ ಕಂಟ್ರೋಲರ್ ನೀವಲ್ಲ ರೀ,
ಟ್ರಾಫಿಕ್ಕಿಗೆ ಈಗ ಐದು ಜನ ನಿನ್ನೆಗೆ ಯೂನಿಫಾರ್ಮ್ ಕೊಟ್ಟಿದ್ದೀನಿ ಸರ್.
ಮಾಡಿ
ಅದು ಹನ್ನೊಂದನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ತೀವಿ ಸರ್.
ಇಮಿಡಿಯೇಟ್ಲಿ ಆಗ್ಬೇಕದು. ನಾನು ಅವತ್ತೇ ಹೇಳಿಲ್ಲ ನಿಮಗೆ,
ಅದು ಕ್ಯಾಂಪ್ ಒಂದು ಬಂದಿಲ್ಲ ಸರ್.
ಮಾಡಿ ಇಮಿಡಿಯೇಟ್ಲಿ ಹಾಕ್ಬಿಡಿ. ಮಾರಿಕಾಂಬ ದೇವಸ್ಥಾನದ ಹತ್ರ ಎರಡು, ಐ ಇದರಲ್ಲಿ ಒಂದು ಎರಡು ಜನ ಹಾಕ್ಬಿಡಿ.
ಎಸ್ ಸರ್.
ಆಮೇಲೆ ಜೋಗಕ್ಕೆ ಕಳಿಸ್ಬೇಕು ನೀವು.
ಹಾಂ,
ಜೋಗದಲ್ಲಿ ಒಂದು ಎರಡು ಜನ ಬೇಕು. ಹಾಂ, ವೈಟ್ ರೈತರಿಗೆ ಸಿಗುವಂಥ ಬಿತ್ತನೆ ಬೀಜ ಇರ್ಬೋದು, ಇನ್ನೊಂದು ಇರ್ಬೋದು, ಕೃಷಿ ಇಲಾಖೆಯಿಂದ ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನೋದು ಒಂದು ಉದ್ದೇಶ. ಅದು ಸಹ ಮಾಡ್ತಾ ಇದ್ದೀವಿ. ಅದಕ್ಕೆ ಯಾವುದೇ ಕೊರತೆ ಆಗಬಾರ್ದು. ಸಾಮಾನ್ಯವಾಗಿ ಶಿಕ್ಷಣ ಇಲಾಖೆಯಲ್ಲೂ ಸಹ ಯಾವುದೇ ಕೊರತೆ ಆಗಬಾರ್ದು, ಶಿಕ್ಷಕರ ಕೊರತೆ ಆಗಬಾರ್ದು, ಫುಡ್ದು ಕೊರತೆ ಆಗಬಾರ್ದು, ಹಾಸ್ಟೆಲ್ಗಳು ಮೇಂಟೈನ್ ಆಗಬೇಕಾಗಿದೆ. ಹಾಗೆ ಎಲ್ಲ ಇಲಾಖೆವಾರು ಈಗಾಗಲೇ ಚರ್ಚೆ ಮಾಡ್ದಂಗೆ ಕೆಲವು ಚೆನ್ನಾಗಿ ಮಾಡಿದ್ದಾರೆ ಅದರಲ್ಲೆಲ್ಲ. ಈಗಾಗಲೇ ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೀನಿ, ಗಾಂಜಾ, ಅಫೀಮು ಇವೇನೇನು ಇವಿದಾವೆ ಓಸಿ, ಇದು ಭಾಳ ಅಲರ್ಜಿ ನನಗೆ, ಇದರಲ್ಲಿ ಮಾತ್ರ ನಾವು ಇದು ಮಾಡೋಕ್ಕಾಗೋದಿಲ್ಲ ಅಂತ ಅವ್ರಿಗೆ ಹೇಳಿದ್ದೀನಿ. ಅವರು ಸಹ ಈಗ ನಮಗೆ ಸಾಥ್ ಕೊಟ್ಟಿದ್ದಾರೆ. ಎಸ್ ಪಿ ಅವರಿಗೆ ಒಂದು ಸರಿ ಕಳ್ ಕಳಿಸಿ ಮೀಟಿಂಗ್ ಮಾಡಿದ್ದಾರೆ. ಎಸ್ ಪಿ ಅವರು ಹೇಳಿದ್ದಾರೆ, ಗಾಂಜಾ ಓಸಿ ಮಾತ್ರ ಯಾವುದು ಇದು ಮಾಡೋಕ್ಕಾಗಲ್ಲ, ಖಂಡಿತ ಅವ್ರು ಒಳಗಾಗ್ತಾರೆ ಅಂತ ಹೇಳಿದ್ದೀವಿ, ಅವರು ಮಾಡ್ತಾರೆ. ಹಾಗಾಗಿ ಟೂರಿಸ್ಟ್ ಬರೋದ್ರಿಂದ ನಗರಸಭೆಯಲ್ಲೂ ಸಹ ನಾನು ಈಗಾಗಲೇ ನಾಗಪ್ಪನವರು ಕಮಿಷನರ್ಗೆ ಹೇಳಿದ್ದೀನಿ, ಮೆಡಿಸಿನ್ ಕೊರತೆ ಆಗಬಾರ್ದು, ಆಮೇಲೆ ರೋಗಿಗಳಿಗೆ ಯಾವುದೇ ಸಮಸ್ಯೆ ಇದ್ರೂ ಸಹ ಆಗಬಾರ್ದು, ಮತ್ತೆಲ್ಲ ರೀತಿಯ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದಾಗಿದೆ.
ತುಮ್ರಿ ಬ್ಯಾಕ್ವರ್ಡ್ ಕಡೆ ಹೇಳಿದ್ದೆ ನಾನು, ಪಾಪ ಈ ರಾಜ್ಯಕ್ಕೆ ಬೆಳಕು ಕೊಟ್ಟವರು ಅವ್ರು ಕತ್ಲೆಯಲ್ಲಿ ಇರಬಾರ್ದು ಅನ್ನೋದಕ್ಕೆ ಅವರಿಗೆ ಹೆಚ್ಚು ಒತ್ತು ಕೊಡ್ರಿ ಅಂತ ಹೇಳಿದ್ದೀನಿ. ಹಾಗಾಗಿ ಟಿ ಸಿನೂ ಅಷ್ಟೇ, ಇಪ್ಪತ್ನಾಲ್ಕು ಗಂಟೆ ಟಿ ಸಿ ಹಾಕ್ಬೇಕಂತ ಈಗಾಗಲೇ ನಾನು ವಾರ್ನಿಂಗ್ ಮಾಡಿದ್ದೀನಿ. ಅದು ಹಿಂದೊಂದು ಸ್ವಲ್ಪ ಒಂದು ಎರಡು ಮೂರು ಸಲ ಲೇಟಾಗಿ ಮಾಡಿದರು. ಅದನ್ನು ಈಗಾಗಲೇ ಎಮ್ ಡಿ ಅವ್ರ ಹತ್ರ ಮಾತಾಡಿ ಹೆಚ್ಚಿನ ಟಿ ಸಿಗಳನ್ನು ಕೊಡಿಸಿದ್ದೀನಿ. ಯಾವುದೇ ಸಮಸ್ಯೆ ಇಲ್ಲದ ರೀತಿಯಲ್ಲಿ ಸರ್ಕಾರದ ಯೋಜನೆ ತಂದು ಕೊಡೋ ಜವಾಬ್ದಾರಿ ನಂದು, ಅದನ್ನು ಇಂಪ್ಲಿಮೆಂಟ್ ಮಾಡೋದು ಇವರು. ಮಾಡಿದ್ರು ಯಾರಿದ್ದಾರೆ ಹೆಡೆಮುರಿ ಕಟ್ಟಿ, ಅವ್ರು ಯಾರು ಬಿಡಬೇಡಿ, ಅವ್ರು ಯಾರೇ ಅದು ಗೊತ್ತಾಗಿದೆ ಅವ್ರಿಗೆ ಟ್ರೇಸ್ ಔಟ್ ಮಾಡಿ ಅವ್ರ ಹೆಡೆಮುರಿ ಕಟ್ಟಿ ಅವರಿಗೆ ಜೈಲಿಗೆ ಕಳಿಸೋದು ಕೆಲಸ ಆಗಬೇಕು.
ನಮ್ಮ ಪೂರ್ವಜರು ವೈಜ್ಞಾನಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ನೀಡಿರುವಂತಹ ಕೊಡುಗೆ ಅಪಾರವಾದದ್ದು. ಅದನ್ನು ನೆನೆದು ನಾವು ಹೆಮ್ಮೆ ಪಡುವಂತಿದೆ. ನಾವು ನಮ್ಮ ಜ್ಞಾನವನ್ನು ಸಮಾಜಮುಖಿಯಾಗಿ ತೆರೆದಿಡಬೇಕು. ಇಂದಿನ ಮಕ್ಕಳಲ್ಲಿ ಜ್ಞಾನ ಅಭಿವೃದ್ಧಿಯನ್ನು ಹೆಚ್ಚಿಸಲು ನಾವುಗಳು ನಮ್ಮ ಕೈಲಾದ ಸೇವೆಯನ್ನು ಮಾಡಬೇಕು. ಈ ನಿಟ್ಟಿನಲ್ಲಿ ಪ್ರತಿ ವರ್ಷ ಮಕ್ಕಳಿಗೆ ಓದಿಗೆ ಸಹಕಾರಿಯಾಗುವಂತಹ ಹಲವು ಕೆಲಸಗಳನ್ನು ಜೋಶಿ ಫೌಂಡೇಶನ್ ವತಿಯಿಂದ ಮಾಡುತ್ತಿದ್ದೇವೆ. ಅದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಜೋಶಿ ಫೌಂಡೇಶನ್ನ ಮುಖ್ಯಸ್ಥ ದಿನೇಶ್ ಕುಮಾರ್ ಜೋಶಿ ಅಬಸೆ ಅವರು ನುಡಿದರು. ತಾಲೂಕಿನ ಅನೇಕ ಶಾಲೆಗಳಿಗೆ ಉಚಿತವಾಗಿ ನೋಟ್ ಪುಸ್ತಕಗಳನ್ನು ವಿತರಿಸಿದ ಅವರು ಎಡಜಿಗಳೆ ಮನೆ ಶಾಲೆಯಲ್ಲಿ ಮಾತನಾಡುತ್ತಿದ್ದರು. ಇದೇ ವೇಳೆ ಶಿಕ್ಷಣ ಇಲಾಖೆಯಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಗುರುರಾಜ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಗುರುರಾಜ್, ನಮ್ಮ ಶಿಷ್ಯರು ನಮ್ಮ ಮಾರ್ಗದರ್ಶನದಿಂದ ಉನ್ನತವಾದದ್ದನ್ನು ಸಾಧಿಸಿದಾಗ ನಮಗಾಗುವ ಹೆಮ್ಮೆ ಎಲ್ಲ ಸನ್ಮಾನಕ್ಕಿಂತ ಮಿಗಿಲಾದದ್ದು ಎಂದು ಹೇಳಿದರು. ಸಾಮಾಜಿಕ ಕಾರ್ಯಕರ್ತ ಮಾಸ್ತಾ ನಂಜುಂಡಸ್ವಾಮಿ, ನಾರಾಯಣಮೂರ್ತಿ ಕಾನ್ಗೋಡು, ಪಂಚಾಯತಿ ಉಪಾಧ್ಯಕ್ಷ ರಾಘವೇಂದ್ರ, ಎಚ್ ಕೆ ಪರಮಾತ್ಮ, ಮುಖ್ಯ ಶಿಕ್ಷಕ ಸತ್ಯಪ್ಪ, ಗೌರಮ್ಮ, ಸತ್ಯನಾರಾಯಣ ಸಿರುವಂತೆ, ಶಿಕ್ಷಕಿ ಶೈಲಜಾಜಿ ಭಟ್, ಸೀಮಾ ಹೆಗಡೆ, ಶ್ರುತಿ ಮಹೇಶ್ವರಿ ಇದ್ದರು. ಶಾಲಾ ಸಮಿತಿ ಅಧ್ಯಕ್ಷ ಲೋಕೇಶ್ ದೊಂಬೆ ಅಧ್ಯಕ್ಷತೆ ವಹಿಸಿದರು. ಜೋಶಿ ಫೌಂಡೇಶನ್ನಿಂದ ತಾಲೂಕಿನ ಇನ್ನೂ ಅನೇಕ ಶಾಲೆಗಳಿಗೆ ನೋಟ್ ಪುಸ್ತಕ ವಿತರಣೆ ಮಾಡಲಾಗಿದೆ. ಸೇವಾಸಾಗರ ಶಾಲೆಯಲ್ಲೂ ಕೂಡ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ದಿನೇಶ್ ಕುಮಾರ್ ಜೋಶಿ, ಐವಿ ಹೆಗಡೆ, ಗೋಪಾಲಕೃಷ್ಣ, ಮುಖ್ಯ ಶಿಕ್ಷಕಿ ಮಂಜುಳಾ ಮತ್ತಿತರರು ಹಾಜರಿದ್ದರು. ನಾರಾಯಣಮೂರ್ತಿ ಕಾನ್ಗೋಡು ಅವರು ಪ್ರಾಸ್ತಾವಿಕ ಮಾತನಾಡಿದರು.
ಸಮಾಜದಿಂದ ಇಸ್ಕೊಂಡಿರ್ತೀವಿ, ಹಾಗೆ ಸಮಾಜಕ್ಕೆ ಒಂದು ಧನ್ಯವಾದ ಹೇಳಬೇಕಲ್ಲ. ಈ ದಿನೇಶ್ ಜೋಶಿ ಫೌಂಡೇಶನ್ ಅಂತ ಇದೆ, ಅವರು ಫೋನ್ ಮಾಡಿ ಮನೆಗೆ ಹೋದರು, ಅಪ್ಪನ ಹತ್ರ ಫೋನ್ ಮಾಡಿಸಿ, ಅಮ್ಮನ ಹತ್ರ ಫೋನ್ ಮಾಡಿಸಿ, ಫೌಂಡೇಶನ್ ವತಿಯಿಂದ ನೋಟ್ ಪುಸ್ತಕ ಬಂದಿದೆ, ಧನ್ಯವಾದ. ಯಾಕೆಂದರೆ ನಮ್ಮ ಅಪ್ಪ ಅಮ್ಮಗೂ ಹೀಗೆ ಸಮಾಜ ಮುಖ್ಯ ಕೆಲಸ ಮಾಡುವಂಥ ಮನೋಭಾವ ಬರಲಿ ಅಂತ.
ನಮಸ್ಕಾರ.